ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರಗೆ ಹಿನ್ನಡೆ, ಕೇಂದ್ರ ಸಚಿವರೊಬ್ಬರಿಗೆ ಪಟ್ಟ ಕಟ್ಟಲು ವರಿಷ್ಠರ ಒಲವು. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಇಷ್ಟೊತ್ತಿಗಾಗಲೇ ಕರ್ನಾಟಕ ಬಿಜೆಪಿಗೆ ನೂತನ ಬಾಸ್ ಯಾರು ಎನ್ನುವುದು ನಿರ್ಧಾರವಾಗಬೇಕಿತ್ತು. ಆದರೆ ರಾಜ್ಯ ಬಿಜೆಪಿ ಘಟಕದಲ್ಲಿ ಇರುವ ಗೊಂದಲ, ಗುಂಪುಗಾರಿಕೆಯಿಂದಾಗಿ ವರಿಷ್ಠರು ಈ ಪ್ರಕ್ರಿಯೆಯನ್ನ ಮುಂದಕ್ಕೆ ಹಾಕುತ್ತಲೇ ಬರ್ತಿದ್ದಾರೆ. ಕೆಲವೊಂದು ಮೂಲಗಳ ಪ್ರಕಾರ, ಉಪರಾಷ್ಟ್ರಪತಿ ಚುನಾವಣೆ ಮುಗಿದ ನಂತರ ಕರ್ನಾಟಕಕ್ಕೆ ನೂತನ ಬಿಜೆಪಿ ಅಧ್ಯಕ್ಷರ ಹೆಸರನ್ನ ವರಿಷ್ಠರು ಪ್ರಕಟಿಸುವ ಸಾಧ್ಯತೆ ಇದೆ. ಸೆಪ್ಟೆಂಬರ್ 9ರಂದು ಆ ಚುನಾವಣೆ ನಡೆಯಲಿದೆ. ಇನ್ನು ಹಲವು ರಾಜ್ಯಗಳ ಅಧ್ಯಕ್ಷರ ಹೆಸರನ್ನ ಬಿಜೆಪಿ ಹೈಕಮಾಂಡ್ ಅಂತಿಮಗೊಳಿಸಿಲ್ಲ. ಉತ್ತರ ಪ್ರದೇಶ, ಗುಜರಾತ್, ಕರ್ನಾಟಕವೂ ಸೇರಿದಂತೆ ಇನ್ನು ಹಲವು ರಾಜ್ಯಗಳ ಹೆಸರು ಅಂತಿಮವಾಗಿಲ್ಲ. ಸ್ಥಳೀಯವಾಗಿ ಒಂದಲ್ಲ ಒಂದು ಸಮಸ್ಯೆಗಳಿರುವುದು ಇದಕ್ಕೆ ಕಾರಣ. ಪ್ರಮುಖವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆಗೆ byvijayendra, vsomanna ಮತ್ತು ವಿ ಸುನೀಲ್ ಕುಮಾರ್ ಹೆಸರು ಕೇಳಿಬರ್ತಿತ್ತು. ಆದರೆ ವಿಜಯೇಂದ್ರ ಅಧ್ಯಕ್ಷರಾಗಿ ಮುಂದುವರಿಯುವುದಕ್ಕೆ ಒಂದು ವರ್ಗದ ತೀವ್ರ ವಿರೋಧವಿದೆ. ಇನ್ನು ತಟಸ್ಥ ಬಣದಲ್ಲಿ ಗುರುತಿಸಿಕೊಂಡ ಎಲ್ಲರಿಗೂ ಸಮಾಧಾನವಿದೆ ಎಂದೇನೂ ಇಲ್ಲ. ಆದರೆ ವಿಜಯೇಂದ್ರ ಆಯ್ಕೆ ಮಾಡಿದ ಮೇಲೆ ಆಗುವ ಬೆಳವಣಿಗೆಯ ಮೇಲೆ ವರಿಷ್ಠರಿಗೆ ಆತಂಕವಿದೆ. ಹಾಗಾಗಿಯೇ ಈ ಪ್ರಕ್ರಿಯೆಗೆ ಹಲವು ಆಯಾಮದಿಂದ ಆಲೋಚನೆಯನ್ನ ಮಾಡುತ್ತಿದೆ. ಈಗ ಹಬ್ಬಿರುವ ಸುದ್ದಿಯ ಪ್ರಕಾರ, ಕೇಂದ್ರ ಸಚಿವ vsomanna ಅವರನ್ನು ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲು ಬಿಜೆಪಿ ವರಿಷ್ಠರು ಮುಂದಾಗುವ ಸಾಧ್ಯತೆ ಇದೆ ಎಂದು ಹೇಳಲಾಗ್ತಿದೆ. ವಿಜಯೇಂದ್ರ ಮತ್ತು ಸೋಮಣ್ಣ ಒಂದೇ ಸಮುದಾಯದವರು. ಹಾಗಾಗಿ ವಿಜಯೇಂದ್ರ ಅವರನ್ನ ಬದಲಾಯಿಸಿದ್ರೆ ಆ ಪ್ರಬಲ ಸಮುದಾಯದ ಸಿಟ್ಟು ಎದುರಾಗಲಾರದು ಎನ್ನುವುದು ಬಿಜೆಪಿ ವರಿಷ್ಠರ ಲೆಕ್ಕಾಚಾರ. ಕಳೆದ ಅಸೆಂಬ್ಲಿ ಚುನಾವಣೆಯಲ್ಲಿ ಎರಡು ಕ್ಷೇತ್ರದಲ್ಲಿ ಸೋಮಣ್ಣ ಸೋಲು ಅನುಭವಿಸಿದ್ರು. ತನ್ನ ಸೋಲಿಗೆ ಅವರೇ ಕಾರಣ ಎಂದು ಸೋಮಣ್ಣ ಯಡಿಯೂರಪ್ಪ ಕುಟುಂಬದ ಕಡೆಗೆ ಕೈ ತೋರಿಸಿದ್ದು ಗೊತ್ತಿರುವ ವಿಚಾರ. ಇದಾದ ನಂತರ ತುಮಕೂರು ಲೋಕಸಭಾ ಕ್ಷೇತ್ರದಲ್ಲಿ ಸೋಮಣ್ಣ ಗೆಲುವು ಸಾಧಿಸಿ ಅಚ್ಚರಿ ರೀತಿಯಲ್ಲಿ ಕೇಂದ್ರ ಸಚಿವರಾಗಿ ಆಯ್ಕೆಯಾದರು. ಕೇಂದ್ರದಲ್ಲಿ ಪ್ರಧಾನಿ ಮೋದಿ ವಹಿಸಿರುವ ಕೆಲಸವನ್ನು ಅಚ್ಚುಕಟ್ಟಾಗಿ ಸೋಮಣ್ಣ ಮಾಡ್ತಿದ್ದಾರೆ. ರಾಜ್ಯದ ಜನತೆಗೂ ಸೋಮಣ್ಣನವರ ಮೇಲೆ ಒಳ್ಳೆಯ ಅಭಿಪ್ರಾಯವಿದೆ. ಇವರನ್ನ ಆಯ್ಕೆ ಮಾಡಿದ್ರೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇವೆ ಎಂದು ಬಸನಗೌಡ ಪಾಟೀಲ್ yatnal ಬಣದವರು ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ. ಕೆಲವು ವಾರಗಳ ಹಿಂದೆ ಬಿಜೆಪಿ ಭಿನ್ನಮತೀಯ ಕ್ಯಾಂಪ್ನಲ್ಲಿ ಗುರುತಿಸಿಕೊಂಡಿರುವ ಜಿಎಂ ಸಿದ್ದೇಶ್ವರ್ ಮನೆಯಲ್ಲಿ ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಬಿಪಿ ಹರೀಶ್ ಮುಂತಾದ ನಾಯಕರು ಸಭೆ ಸೇರಿದ್ರು. ಸಿದ್ದೇಶ್ವರ್ ಅವರ ನಿವಾಸಕ್ಕೆ ಸೋಮಣ್ಣ ಕೂಡ ಹೋಗಿದ್ರು. ಇದಕ್ಕೆ ಅಪಾರ್ಥ ಕಲ್ಪಿಸುವುದು ಬೇಡ ಎಂದು ಸೋಮಣ್ಣ ಹೇಳಿದ್ರು. ಇದಕ್ಕೆ ಹಲವು ರಾಜಕೀಯ ಬಣ್ಣಗಳು ಬಂದಿದ್ವು. ಯಡಿಯೂರಪ್ಪ ಪುತ್ರ ವಿಜಯೇಂದ್ರ ಅವರನ್ನೇ ಮುಂದುವರಿಸುವಂತಿದ್ರೆ ಇಷ್ಟೊತ್ತಿಗೆ ಅವರ ಹೆಸರನ್ನ ಪ್ರಕಟಿಸಬೇಕಿತ್ತು. ಆದ್ರೆ ವರಿಷ್ಠರ ವಿಳಂಬ ಧೋರಣೆಯಿಂದ ಹಿಂದೆ ಬೇರೊಬ್ಬರ ಆಯ್ಕೆಯ ಬಗ್ಗೆ ಸುಳಿವು ಎನ್ನುವುದು ಬಿಜೆಪಿ ವಲಯದಲ್ಲಿ ಕೇಳಿಬರುತ್ತಿರುವ ಮಾತು. ಹಾಗಾಗಿ ಸೋಮಣ್ಣನವರ ಹೆಸರು ಘೋಷಣೆಯಾದರೂ ಆಗಬಹುದು. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.